ಕಾಫಿನಾಡ ಜನರಿಗೆ ಉತ್ತಮ ಗುಣಮಟ್ಟದ ಸಿಹಿ ತಿನಿಸುಗಳನ್ನ ನೀಡಬೇಕೆಂಬ ಉದ್ದೇಶದಿಂದ ನಗರದ ಎಂಜಿ ರಸ್ತೆಯ ಮಯೂರ ಹೋಟೆಲ್ ಮುಂಭಾಗದಲ್ಲಿ ನೂತನವಾಗಿ ಶ್ರೀ ಸಾಯಿ ಸ್ವೀಟ್ಸ್ ಆರಂಭಗೊಂಡಿದೆ. ಇದಕ್ಕೆ ಕಾಫಿನಾಡ ಜನರಿಂದ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಗ್ತಿದೆ. ಇಲ್ಲಿ ಅತ್ಯುತ್ತಮ ಗುಣಮಟ್ಟದಿಂದ ತಯಾರಿಸಿದ ಉತ್ತರ ಹಾಗೂ ದಕ್ಷಿಣ ಭಾರತ ಶೈಲಿಯ ಸಿಹಿ ತಿಂಡಿಗಳು ಲಭ್ಯವಿದ್ದು, ಗ್ರಾಹಕರಿಗೆ ಮತ್ತೊಂದು ಸ್ಪೆಷಲ್ ಆಫರ್ ಅಂದ್ರೆ ದಸರಾ ಹಬ್ಬದಿಂದ ದೀಪಾವಳಿವರೆಗೂ, ಅಂದ್ರೆ ಅಕ್ಟೋಬರ್ 25ರವರೆಗೆ ಎಲ್ಲ ಸಿಹಿ ತಿಂಡಿಗಳ ಮೇಲೆ ಶೇಕಡ 15ರಷ್ಟು ರಿಯಾಯಿತಿ ಇದೆ.
ನಾನು 25th ಇಲ್ಲಿಗೆ ಬಂದಿದ್ದೆ. 25th open ಆಗಿದ್ದು, ಅವತ್ತೇ ಬಂದಿದ್ದು. ಸ್ವೀಟ್ಸ್ ಅವತ್ತೇ ತೊಗೊಂಡೋಗಿರೋದ್ರಿಂದ ತುಂಬ ಟೇಸ್ಟು ತುಂಬ ಚೆನ್ನಾಗಿತ್ತು. ನಾನು ಅವತ್ತು ಮೋತಿಚೂರು ಲಡ್ಡು ಮತ್ತು ತುಂಬ ವೆರೈಟೀಸ್ ಸ್ವೀಟ್ಸ್ನೆಲ್ಲ ತೊಗೊಂಡೋಗಿದ್ದೆ. 50 ಎಲ್ಲ ಸ್ವೀಟ್ಸ್ ಮೇಲೂ 15% ಡಿಸ್ಕೌಂಟ್ಸ್ ಇದೆ. ಸೊ ಅವತ್ತು ಚೆನ್ನಾಗಿರೋದಕ್ಕೆ ಮತ್ತು ನಾಳೆ ನಮ್ಮ ಮನೇಲಿ ಒಂದು ಫಂಕ್ಷನ್ ಇದೆ, ಅದಕ್ಕೋಸ್ಕರ ಮತ್ತೆ ಬಂದು ಪರ್ಚೇಸ್ ಮಾಡ್ತಾ ಇದ್ದೀವಿ. ಚೆನ್ನಾಗಿದೆ, ಬಂದು ಎಲ್ಲ ಪರ್ಚೇಸ್ ಮಾಡಿ.
ಸಿಟಿ ಕಡೆ ಬಂದಿದ್ದೆ, ಸ್ವೀಟ್ಸ್ ಎಲ್ಲ ಟ್ರೈ ಮಾಡೋಣ ಅಂತ. ಒಂದು ಸಲ ನಾನು ಸ್ವಲ್ಪ ಸ್ವೀಟ್ ಜಾಸ್ತಿ ಇಷ್ಟಪಡ್ತೀನಿ. ತುಂಬ ಹೊಸದಾಗಿ ಶಾಪ್ ಆಗಿರೋದ್ರಿಂದ ಫಸ್ಟು ಸೂರ್ಯ ಸ್ವೀಟ್ಸ್ ಇದ್ದಿದ್ದು, ಈಗ ಸಾಯಿ ಅಂತಾಗಿದೆ. ಅದು ಮ್ಯಾನೇಜ್ಮೆಂಟ್ ಏನೋ ಪ್ರೊಡಕ್ಷನ್ ಡಿಪಾರ್ಟ್ಮೆಂಟ್ ಕಡೆ ಮ್ಯಾನೇಜ್ಮೆಂಟ್ ಚೇಂಜ್ ಮಾಡಿರೋದ್ರಿಂದ ಕ್ವಾಲಿಟಿ ಹೇಗಿರುತ್ತೆ ಅಂತ ತುಂಬ ಕ್ಯೂರಿಯಸ್ ಆಗಿದ್ದೆ. ಈಗ ತುಂಬ ಕ್ವಾಲಿಟೀಸ್ ಅಂತೂ ನನಗಂತೂ ಒಂದು ನಾಲ್ಕೈದು ವೆರೈಟಿ ತಿಂದೆ, ತುಂಬ ಇಷ್ಟ ಆಯಿತು. ಈಗ ಅದರೊಳಗೂ ಸೌತ್ ಮತ್ತು ನಾರ್ತ್ ಇಂಡಿಯನ್ ಎಲ್ಲ ಥರ ಸ್ವೀಟ್ಸನ್ನು ಇವರು ಮ್ಯಾಚ್ ಮಾಡಿದ್ದಾರೆ, ತುಂಬ ಇಷ್ಟ ಆಯಿತು. ರೇಟ್ ಅಲ್ಲ, ರೇಟ್ ಬಗ್ಗೆ ಹೇಳಬೇಕು ಅಂತಂದರೆ ಕ್ವಾಲಿಟಿ ಇದು ಕೊಡಬೇಕು ಅಂದರೆ ರೇಟ್ ಜಾಸ್ತಿ ಇದ್ದೇ ಇರುತ್ತೆ. ಅದರಲ್ಲಾಗಿ ನಮಗೆ ಒಂದು ಆಫರ್, ನಮಗೆ ಕಸ್ಟಮರಿಗೆ ಒಂದು ಲಾಭ ಏನಪ್ಪ ಅಂದರೆ 15% ಡಿಸ್ಕೌಂಟ್ ಕೊಡ್ತಿದ್ದಾರೆ. ಅದನ್ನ ಈಗ ಆ್ಯಕ್ಚುಲಿ ನಿಜವಾಗ್ಲೂ ಗ್ರಾಬ್ ಮಾಡ್ಕೋಬೇಕು ನಾವು. ಇನ್ನು ನೆಕ್ಸ್ಟ್ ಆಯುಧ ಪೂಜೆ ಬೇರೆ ಬರ್ತಾ ಇದೆ. ಸೊ ಈ ಟೈಮಲ್ಲಿ 15% ನಮಗೆ ಆ್ಯಕ್ಚುಲಿ ಎಷ್ಟು ತುಂಬ ಜನಕ್ಕೆ ಸ್ವೀಟ್ಸ್ ಬೇಕೇ ಬೇಕು. ಈ ಟೈಮಲ್ಲಿ ತುಂಬ ತೊಗೊಂಡ್ರೆ ತುಂಬ ಹೆಲ್ಪ್ ಆಗುತ್ತೆ. ಕಾಸ್ಟ್ ವೈಸ್ ಅಷ್ಟೇ ತುಂಬ ಚೆನ್ನಾಗಿ ಮ್ಯಾಚ್ ಮಾಡಿದ್ದಾರೆ.
ಅಲ್ಲದೆ ಗ್ರಾಹಕರಿಗೆ ಸ್ವೀಟ್ಗಳನ್ನ ಟೇಸ್ಟ್ ಮಾಡುವ ಪ್ರತ್ಯೇಕ ಕೌಂಟರ್ ವ್ಯವಸ್ಥೆಯನ್ನ ಮಾಡಲಾಗಿದೆ. ಹೀಗಾಗಿ ಗ್ರಾಹಕರು ತಮಗೆ ಇಷ್ಟವಾದ ಸಿಹಿ ತಿಂಡಿಗಳನ್ನ ಟೇಸ್ಟ್ ಮಾಡಿ ಖರೀದಿಸಲು ಅವಕಾಶ ಮಾಡಿಕೊಡಲಾಗಿದೆ. ಶ್ರೀ ಸಾಯಿ ಸ್ವೀಟ್ಸ್ ಮಾಲೀಕರು ಮಾತನಾಡಿ, ನಾವು ಚಿಕ್ಕಮಗಳೂರು ಜನತೆಗೆ ಅತ್ಯುತ್ತಮ ಗುಣಮಟ್ಟದ ಸಿಹಿ ಪದಾರ್ಥಗಳನ್ನು ತಯಾರಿಸಿ ನೀಡುತ್ತಿದ್ದೇವೆ. ಜೊತೆಗೆ ಶೇಕಡ 15ರಷ್ಟು ರಿಯಾಯಿತಿಯನ್ನ ನೀಡಿದ್ದೇವೆ. ಗ್ರಾಹಕರಿಗೆ ಫ್ರೀ ಟೇಸ್ಟ್ ಕ್ಯಾಂಪೇನ್ ಕೂಡ ನಡೆಯುತ್ತಿದ್ದು, ನಮ್ಮ ಸಿಹಿಯನ್ನ ಚಿಕ್ಕಮಗಳೂರಿನ ಜನರು ಒಮ್ಮೆ ಟೇಸ್ಟ್ ಮಾಡಬೇಕೆಂದು ಮನವಿ ಮಾಡಿದ್ದಾರೆ.
ಸರ್, ನಮ್ಮಲ್ಲಿ ಎಲ್ಲ ವೆರೈಟಿ ಸ್ವೀಟ್ಸ್ ಇದೆ. ಸೌತ್ದು ಏನೇನಿದೆ, ಹಾಗೇನೇ ನೀವು ಬೆಂಗಾಲಿ ಸ್ವೀಟ್ಸ್, ನಾವು ನಾರ್ತ್ ಸ್ವೀಟ್ಸ್ ಹೇಳೋದಾದರೆ ಅದರಲ್ಲೂ ತುಂಬ ವೇರಿಯಂಟ್ಸ್, ಒಂದು full range of Bengali sweets ನಮ್ಮಲ್ಲಿ ಸಿಗುತ್ತೆ. ಇದು ಡಿಸ್ಕೌಂಟ್ ಅಂದರೆ ನಾವು ಇವಾಗೊಂದು ಇನಾಗ್ರಲ್ ಆಫರ್ ಕ್ಯಾಂಪೇನ್ನ ರನ್ ಮಾಡ್ತಾ ಇದ್ದೀವಿ. 15% ಡಿಸ್ಕೌಂಟ್ ಸಿಗುತ್ತೆ. ಅಂದರೆ ಎಲ್ಲ ಸ್ವೀಟ್ ಪರ್ಚೇಸ್ ಮೇಲೆ 15% ಡಿಸ್ಕೌಂಟ್ ಆಫರ್ನ ರನ್ ಮಾಡ್ತಾ ಇದ್ದೀವಿ. ಮುಂದಿನ ತಿಂಗಳು 25ರ ತನಕ ಅಂದ್ಕೊಂಡಿದ್ದೀವಿ. ನೋಡಬೇಕು, ಅದನ್ನು ಇನ್ನು ಮುಂದೆ ಪ್ರೊಸೀಡ್ ಮಾಡೋಂಥದ್ದು ಯೋಚನೆ ಇದೆ. ಅಂದರೆ ದೀಪಾವಳಿ ಹಬ್ಬ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ದೀಪಾವಳಿ ಮುಗಿಯೋ ತನಕ ಆಫರ್ ಇದೆ. ಈಗ ಚಿಕ್ಕಮಗಳೂರು ಜನತೆ ಒಂದ್ಸಲ ನಮ್ಮ ಸ್ವೀಟ್ಸ್ನ ಟ್ರೈ ಮಾಡಿ ಅಂತ ರಿಕ್ವೆಸ್ಟ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಟ್ರೈ ಹೇಗೆ ಅಂತ ಹೇಳಿದ್ರೆ, ಇಲ್ಲಿ ಬೈ ಮಾಡಬೇಡಿ, ಜಸ್ಟ್ ಬಂದು ಟೇಸ್ಟ್ ಮಾಡಿ. ನಮ್ಮಲ್ಲಿ ಈಗ ಫ್ರೀ ಟೇಸ್ಟಿಂಗ್ ಕ್ಯಾಂಪೇನ್ ಕೂಡ ರನ್ ಮಾಡ್ತಾ ಇದ್ದೀವಿ. ಜನ ಇಲ್ಲಿ ಬರ್ಬೋದು, ನಮ್ಮ ಸ್ವೀಟ್ಸು, ನಮ್ಮ ಮಿಕ್ಸರ್ಸು, ನಮ್ಮ ಎಲ್ಲ ಪ್ರಾಡಕ್ಟ್ಸ್ನ ಅವರು ನಮ್ಮ ಸ್ಯಾಂಪಲ್ಸ್ನ ಟ್ರೈ ಮಾಡಿ ಇಷ್ಟ ಆದರೆ ಬೈ ಮಾಡ್ಬೋದು. ಒಂದ್ಸಲ ಬಂದು ನಮ್ಮ ಸ್ವೀಟ್ಸ್ನ, ನಮ್ಮದು ಪ್ಯೂರ್ ಗೀಯಲ್ಲಿ ಮಾಡೋವಂಥ ಸ್ವೀಟ್ಸು, ಈ ಸ್ವೀಟ್ಸ್ನ ಒಂದ್ಸಲ ಟೇಸ್ಟ್ ಮಾಡಿ ನೋಡಿ ಅಂತ ನಾನು ಚಿಕ್ಕಮಗಳೂರು ಜನತೆಗೆ ಕೇಳ್ಕೊಳ್ಳೋದಕ್ಕೆ ಬಯಸ್ತೀನಿ.